ಹಾಯ್ ಹಲೋ, ನಾನು ಶಿಲ್ಪಾ ಗೌಡ. ಈತನ ಹೆಸರು ಜನಾರ್ದನು. ಈತ ಸೂಪರ್ ಇಂಟೆಂಡೆಂಟ್ ಇಂಜಿನಿಯರ್. ಕ್ರೈಸ್ ಅಂತ ಸಂಸ್ಥೆ ಇದೆ. ಏನ್ ಕ್ರೈಸ್ ಸಂಸ್ಥೆ ಅಂದ್ರೆ ಅದು ವಸತಿ ಶಿಕ್ಷಣ ಸಂಸ್ಥೆ. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುತ್ತೆ ಈ ಸಂಸ್ಥೆ. ಕಡುಬಡವರು, ಅನಾಥರು, ನೊಂದವರು ಅಂತಹ ಬಡ ಮಕ್ಕಳಿಗೋಸ್ಕರ ವಸತಿ ಶಾಲೆ ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲು. ಸರ್ಕಾರ ಇದೊಂದು ಅದ್ಭುತವಾದಂತಹ ಕಲ್ಪನೆ ಮಾಡಿದೆ ಕಣ್ರಿ. ಬಡ ಮಕ್ಕಳು ಕೂಡ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಬೇಕು ಅಂತ ಇದೊಂದು ಅದ್ಭುತವಾದಂತಹ ಕಲ್ಪನೆಯನ್ನ ಮಾಡಿ ಈ ಸ್ಕೂಲನ್ನು ನಡೆಸ್ತಾ ಇದೆ. ಸೊ ಇದಕ್ಕೆ ಸಾವಿರಾರು ಕೋಟಿ ರೂಪಾಯಿನ ಪ್ರತಿ ವರ್ಷ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಕಳಿಸುತ್ತೆ. ಆದರೆ ಈ ಜನಾರ್ದನ್ ಇದನ್ನಲ್ಲ, ಈ ಜನಾರ್ದನು ಕಳೆದ 10 ವರ್ಷಗಳಿಂದ ಇದೇ ಡಿಪಾರ್ಟ್ಮೆಂಟ್ನಲ್ಲಿದ್ದಾನೆ. ಅಲ್ಲಿ ಬಿಲ್ಡಿಂಗ್ ಕಟ್ಟಕ್ಕೆ ದುಡ್ಡು ಬರುತ್ತೆ, ಅನ್ನಕ್ಕೆ ದುಡ್ಡು ಬರುತ್ತೆ, ಸಾಂಬಾರಿಗೆ ದುಡ್ಡು ಬರುತ್ತೆ, ಟೇಬಲ್ಲು, ಕುರ್ಚಿ, ಪೇಂಟು, ಹೀಗೆ ಎಲ್ಲದಕ್ಕೂ ಕೂಡ ದುಡ್ಡು ಬರುತ್ತೆ. ಇಷ್ಟೇ ಅಲ್ಲ, ಬಡ ಮಕ್ಕಳಿಗೆ ಬ್ಯಾಗು, ಪೆನ್ನು, ಪೆನ್ಸಿಲು, ಬುಕ್ಕಿಗೆ ದುಡ್ಡು ಬರುತ್ತೆ. ಈ ಭ್ರಷ್ಟ ಇದನ್ನಲ್ಲ ಜನಾರ್ದನು, ಇದರಲ್ಲಿ 10% ಕಮಿಷನ್ನ ಹೊಡಿತಾನೆ. ಆ ಬಡ ಮಕ್ಕಳು ತಿನ್ನುವಂತಹ ಅನ್ನದಲ್ಲಿ ಇವನು ದುಡ್ಡು ಹೊಡಿತಾನೆ. ಇದುವರೆಗೂ ಕೂಡ 1000 ಕೋಟಿ ಖರ್ಚು ಮಾಡಿ ಇದರಲ್ಲಿ 500 ಕೋಟಿ ರೂಪಾಯಿ ಬೇರೆ ಯಾರಿಗೋ ಹಂಚಿದಾನೆ. ಇನ್ನು 500 ಕೋಟಿ ರೂಪಾಯಿಲಿ ಬೃಹತ್ ಆಸ್ತಿಯನ್ನೇ ಮಾಡಿದ್ದಾನೆ. ಇವನ ಮೇಲೆ ವ್ಯಾಪಕವಾದಂತಹ ದೂರಿದೆ. ಹೀಗೆ ಜನಾರ್ದನ್ ಮೇಲೆ 10 ವರ್ಷಗಳಿಂದ ಕೂಡ ದೂರಿದ್ರು ಅಲ್ಲಿಂದ ಈ ಜನಾರ್ದನ, ಈ ಭ್ರಷ್ಟ ಜನಾರ್ದನನ್ನ ತೆಗ್ದಿಲ್ಲ. ಮೊನ್ನೆ ರೇಡ್ ಆಯ್ತು ಇವನ ಮೇಲೆ. ಸೊ ಇವನ ಮೇಲೆ ರೇಡ್ ಆಗೋದಲ್ಲದೆ ಇವನ ಫ್ರೆಂಡ್ ಮೇಲೂ ರೇಡ್ ಆಯ್ತು. ಇವನ ಫ್ರೆಂಡು ಸುಜಯ್ ಶೆಟ್ಟಿ, ನೋಡಿ ಇವನೇ ಸುಜಯ್ ಶೆಟ್ಟಿ. ಸೊ ಇವನ ಮನೆ ಮೇಲೆ ರೇಡ್ ಆಯ್ತು. ಅಲ್ಲಿ 1 ಕೋಟಿ 70 ಲಕ್ಷ ಕ್ಯಾಶ್ ಸಿಕ್ತು. ಇನ್ನು ಜನಾರ್ದನ್ ಹತ್ರ 34 ಎಕರೆ ಜಮೀನು, 3 ಬಂಗ್ಲೆ, ಸೈಟು ಇನ್ನು ಸಿಗ್ತಾನೆ ಇದೆ. ಸೊ ಇವನು ಬೇನಾಮಿಯಾಗಿ ಬಹಳ ಜನರ ಕೈಯಲ್ಲೂ ಕೂಡ ಇವನ ಆಸ್ತಿಗಳಿದೆ, ಇವೆಲ್ಲ ಸಿಗ್ತಾನೆ ಇದೆ. ಈಗ ಸನ್ಮಾನ್ಯ ಸಚಿವರಾದಂತಹ ಮಹದೇವಪ್ಪನವರ ಗಮನಕ್ಕೂ ಕೂಡ ಅದು ಹೋಗಿದೆ. ಮಹದೇವಪ್ಪನವರೇ, ನೀವು ದಕ್ಷರು, ಪ್ರಾಮಾಣಿಕರು ಹಾಗೂ ಹಿರಿಯರಿದ್ದೀರಾ. ಅರ್ಧ ಗಂಟೆ ಡಿಲೇ ಮಾಡಬೇಡಿ ಕಣ್ರಿ, ಅರ್ಧ ಗಂಟೆ ಡಿಲೇ ಮಾಡಬೇಡಿ. ಡಿಲೇ ಮಾಡಿದ್ರೆ ಮತ್ತೆ ಇಡಿ ಅವರು ನಿಮ್ಮ ಕಡೆ ತಿರುಗ್ಬಿಟ್ಟರು. ಹುಷಾರ್ ಮಹದೇವಪ್ಪನವರೇ, ಯಾಕಂದ್ರೆ ಪಾಪ ನಿಮಗೂ ಇದಕ್ಕೂ ಸಂಬಂಧ ಇಲ್ಲ. ಇಡಿಗೆ ಹೋಗ್ಬಿಟ್ಟಿದೆ ಈ ಕೇಸು, ಇದೇ ಜನಾರ್ದನ್ ಕೇಸು ಇಡಿಗೆ ಹೋಗ್ಬಿಟ್ಟಿದೆ. ಅರ್ಧ ಗಂಟೆ ಡಿಲೇ ಮಾಡಬೇಡಿ, ಅವನ್ನ ನೀಟಾಗಿ ಒಂದು ಸಸ್ಪೆಂಡ್ ಮಾಡಿ. ಇದು ಆಲ್ರೆಡಿ ಈಗಾಗಲೇ 24 ಗಂಟೆ ಆದರೂ ಕೂಡ ಇವನು ಸಸ್ಪೆಂಡ್ ಆಗಿಲ್ಲ. ಇವತ್ತು ಕೂಡ ಆಫೀಸ್ ಬಂದಿದ್ದಾನಂತೆ. ಸೊ ಏನು ಭ್ರಷ್ಟ ಇರ್ಬೇಕ್ರಿ ಇವನು. ಫಸ್ಟ್ ಇವನ ಮೇಲೆ FIR ಮಾಡ್ರಿ. 3 ತಿಂಗಳಲ್ಲಿ ಇವನ್ ಡಿಪಾರ್ಟ್ಮೆಂಟ್ ಏನೇನಿದೆ ಡಿಪಾರ್ಟ್ಮೆಂಟಲ್ಲಿ ಅದನ್ನ ಎನ್ಕ್ವೈರಿ ಮಾಡಿ, ಇವನ್ನ ಡಿಸ್ಮಿಸ್ ಮಾಡಿ, ಇವನ್ನ ಫಸ್ಟು ಜೈಲಿಗೆ ಕಳಿಸಿ. ಸೊ ಕರ್ನಾಟಕದ ಜನ, ಮಹದೇವಪ್ಪನವರೇ, ನೀವಿಂತಹ ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ನಿಮ್ಮ ಫೋಟೋವನ್ನ ಇಟ್ಕೊಂಡು ಕರ್ನಾಟಕದ ಜನ ಪೂಜೆ ಮಾಡ್ತಾರೆ ಕಣ್ರಿ. ಅಲ್ಲರಿ, ತಿಂತಾರೆ, ಭ್ರಷ್ಟಾಚಾರ ಮಾಡ್ತಾರೆ. ಎಲ್ಲಿ ಮಾಡ್ತಾರೆ? ಯಾವುದೋ ರೋಡಲ್ಲಿ ಮಾಡ್ತಾರೆ, ಕಾಂಟ್ರಾಕ್ಟ್ರು ಮಾಡ್ತಾರೆ, ಅಲ್ಲಿ ಇಲ್ಲಿ ಮಾಡ್ತಾರೆ. ಇದೇನ್ರಿ ಇದು? ಬಡ ಮಕ್ಕಳ ಅನ್ನದಲ್ಲಿ ತಿಂತಾನೆ, ಅನ್ನವನ್ನೇ ಕಸ್ದು ತಿಂತಾನೆ, ಬಡ ಮಕ್ಕಳ ಹೊಟ್ಟೆಗೆ ಹೊಡಿತಾನೆ ಅಂದ್ರೆ ಇವನು ಉದ್ಧಾರ ಆಗ್ತಾನೇನ್ರಿ? ಥೂ, ಇವನ ಜನ್ಮ ಕಷ್ಟ. ಇವನ್ನ ಸುಮ್ಮನೆ ಅಂತೂ ಬಿಡಬೇಡಿ. ಇದೇ ಭ್ರಷ್ಟ ಜನಾರ್ದನ್ನು ಯಾವ ಲೆವೆಲಲ್ಲಿ ಭ್ರಷ್ಟಾಚಾರ ಮಾಡಿದ್ದಾನೆ, ಅವನಂತೂ ಉದ್ಧಾರ ಆಗಲ್ಲ. ಇವನ್ನ ಫಸ್ಟ್ ಜೈಲಿಗೆ ಕಳ್ಸ್ರಿ.